ಟಿಎಪಿಎಂಸಿಎಸ್ ಅಧ್ಯಕ್ಷರಾಗಿ ಡಾಕ್ಟರ್ ಸಿದ್ದರಾಮಯ್ಯ ಆಯ್ಕೆ. ಪ್ರತಿ ಹೋಬಳಿಯಲ್ಲಿ ರಸಗೊಬ್ಬರ ವಿತರಣೆಗೆ ಕ್ರಮ. ಡಿಮಾರ್ಟ್ ಮಾದರಿಯಲ್ಲಿ ಹೈಟೆಕ್ ಜನತಾ ಬಜಾರ್ ನಿರ್ಮಾಣಕ್ಕೆ ಶ್ರಮ. ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಡಿ.ಸಿದ್ದರಾಮಯ್ಯ, ಉಪಾಧ್ಯಕ್ಷರಾಗಿ ಜಗನ್ನಾಥ್ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನ ನಗರದ ಟಿಎಪಿಎಂಸಿಎಸ್ ಕಚೇರಿಯಲ್ಲಿ ಮಾಜಿ ಶಾಸಕ ಟಿ ವೆಂಕಟರಮಣಯ್ಯ, ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಚುಂಚೇಗೌಡ ಸೇರಿದಂತೆ ವಿವಿಧ ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಡಿ.ಸಿದ್ದರಾಮಯ್ಯ, ಈ ಹಿಂದೆ ಅಧ್ಯಕ್ಷರಾಗಿ ಮಾಡಿದ ರೈತರ ಪರವಾಗಿ ಕೆಲಸವನ್ನ ಗುರುತಿಸಿ ಮತ್ತೆ ಅವಕಾಶ ನೀಡಿದ್ದಾರೆ, ಎಲ್ಲರಿಗೂ ಧನ್ಯವಾದ ಅಂತ ತಿಳಿಸಿದ್ರು. ಇನ್ನು ಡಿಮಾರ್ಟ್ ಮಾದರಿ ಹೈಟೆಕ್ ಜನತಾ ಬಜಾರ್ ಸ್ಥಾಪಿಸಿರುವ ಗುರಿ ಇದೆ. ಯಾರು ಏನಾದರೂ ಸಲಹೆಗಳನ್ನ ನೀಡಿದ್ರೆ ಅದನ್ನ ತೆಗೆದುಕೊಂಡು ಅದರಂತೆ ಕೆಲಸ ಮಾಡಲಾಗುತ್ತೆ. ತಾಲೂಕಿನ ಜನತೆಗೆ ಸಮರ್ಪಕ ಪಡಿತರ ವಿತರಣೆಗೆ ಕ್ರಮ ವಹಿಸಲಾಗುತ್ತೆ ಅಂತ ಭರವಸೆ ಕೊಟ್ಟರು. Doddaballapur ದ ಟಿಎಪಿಎಂಸಿಎಸ್ ನೂತನ ಅಧ್ಯಕ್ಷ ಡಿ.ಸಿದ್ದರಾಮಯ್ಯ, ಉಪಾಧ್ಯಕ್ಷ ಜಗನ್ನಾಥ್ರನ್ನ ಡಿಪಿಎ ಅಧ್ಯಕ್ಷ ಚುಂಚೇಗೌಡ ಅಭಿನಂದಿಸಿದರು. ಮುಖಂಡರಾದ ರಾಮಣ್ಣ, ಅಂಜನಾಮೂರ್ತಿ, ಭೈರೇಗೌಡ, ಜಗನ್ನಾಥ್, ರವಿಕುಮಾರ್, ವೆಂಕಟೇಶ್, ಕೆಂಪೇಗೌಡ, ಲಕ್ಷ್ಮೀ ನಾಗೇಶ್ ಉಪಸ್ಥಿತರಿದ್ದರು.
ಇವತ್ತು ಈ 2025 ನವೆಂಬರ್ 8 ನಡೆದಂಥ ಚುನಾವಣೆಯಲ್ಲಿ ನಾವು ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಕೆಲಸ ಕಾರ್ಯಗಳು ನಂಬಿ ನಾವು ಮಾಡಿದಂಥದ್ದೆಲ್ಲನೂ ಎಷ್ಟು ಸರಿಗಿದೆಯೋ ಅನ್ನೋದನ್ನ ಈ ಚುನಾವಣೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ ನಮ್ಮ ನಿರ್ದೇಶ ಸದಸ್ಯರುಗಳು. ಅದಕ್ಕೆ ಚ್ಯುತಿ ಬಾರದಂತೆ ಇವತ್ತೇನು ನಮ್ಮ ಹೊಸ ಆಡಳಿತ ಮಂಡಳಿ ಕೊಟ್ಟಿದ್ದಾರೆ, ಅದರಲ್ಲಿ ಹೋದ ಸಾರಿನೂ ಸಹ ನನ್ನ ಮೊದಲನೇದಾಗಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗ ಎಲ್ಲರೂ ಪ್ರತಿಯೊಬ್ಬರು ಒಪ್ಪಿ ನನಗೆ ಅಧ್ಯಕ್ಷರಿಗೆ ಕೊಟ್ಟಿದ್ದರು. ಅದರಲ್ಲಿ ನಾವು ಪಕ್ಷಾತೀತವಾಗಿ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳನ್ನ, ನಿರ್ದೇಶಕರುಗಳನ್ನ, ಸಿಬ್ಬಂದಿ ವರ್ಗನ ನಡೆಸ್ಕೊಂಡು ಹೋಗಿದ್ದೆವು. ಈಗೂ ಸಹ ಅದೇ ರೀತಿಯಲ್ಲಿ ನಡೆಸ್ಕೊಂಡು ಈ ಮುಂದಿನ 5 ವರ್ಷ ಅವಧಿಯಲ್ಲಿ ಯಾರೇ ಅಧ್ಯಕ್ಷರಾಗ್ಬೋದು, ನಾನು ಆಗಿದ್ದೀನಿ ಅಂತ ಹೇಳೋದಲ್ಲ, 15 ಜನನೂ ಅಧ್ಯಕ್ಷರು ಅಂತ ಭಾವಿಸ್ಕೊಂಡು ಹಾಗೇನೆ ನಮ್ಮನ್ನು ಈ ಆಶಾಭಾವನೆ ಇಟ್ಕೊಂಡು ನಮಗೆ ಆಡಳಿತ ಮಂಡಳಿ ಕೊಟ್ಟವ್ರೆ. ಅವ್ರು ಕೊಟ್ಟಂಥ ಆಶಾಭಾವನೆಗಳಿಗೆ ಧಕ್ಕೆ ಬರದಂತೆ ನಮ್ಮ TAPMCನ ಏನೈತೆ ಇವತ್ತು ಇರ್ತಕ್ಕಂಥ ಈ ಜನತಾ ಬಜಾರ್ಗಳನ್ನ ಹೆಚ್ಚಿಗೆ ಮಾಡಬೇಕು ಅನ್ನೋದೈತೆ.